ಅಕ್ಟೋಬರ್ ಮೂರಕ್ಕೆ ಈ ತಿಂಗಳು ಕೆಲವು ದಿನಗಳ ಹಿಂದೆ ಒಂದು ಬಾಲಕ, ಹದಿನಾರು ವರ್ಷದ ಶುಯೇಬ್ ಎಂಬ ಬಾಲಕನ ಮೇಲೆ ಒಂದು ಹಲ್ಲೆ ಆಗುತ್ತೆ. ಹಲ್ಲೆ ಏನಕ್ಕೋಸ್ಕರ ಆಗ್ತಾರೆ ಅಂದರೆ, ಅವರು ಏನು ಗೋಗೆ ಬೆಂಕಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ರಚಾರ ಮಾಡ್ಕೊಂಡು ಅವರು ಹಲ್ಲೆ ಮಾಡ್ತಾರೆ. ತಾವು ನೋಡಿರ್ಬೋದು, ಏನೋ ಅದು ಎ I video ಎಲ್ಲ ಮಾಡಿದ್ದಾರೆ ಮೀಡಿಯಾದವರು. ಅಲ್ಲಿ ಹೋಗಿ ಗೋಗೆ ಏನೋ ಬೆಂಕಿ ಹಾಕ್ತಿರೋದು, ಅದು ನಡ್ಕೊಂಡು ಬಂದುಬಿಟ್ಟು ಅಳ್ತಿರೋದು, ಈ ಥರ ಎಲ್ಲ ಒಂದು ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಅದ್ರ ಫ್ಯಾಕ್ಟ್ ಏನಾಗಿ ಫ್ಯಾಕ್ಟ್ ಏನಾಗಿದೆ ಅಂದರೆ, ಅದೊಂದು ಸೆಂಟಿನ ಬಾಟ್ಲಿ ಇಟ್ಕೊಂಡು ಆಟ ಆಡ್ತಿದ್ದ ಮನೆಯಲ್ಲಿ ಶುಯೇಬ್ ಅಂತ ಒಂದು ಬಾಲಕ. ಅದನ್ನು ಮನೆಯಲ್ಲಿ ಏನು ಬೈದು ಕಳಿಸ್ತಾರೆ, ಏನೋ ಇದು ಬೆಂಕಿಯಲ್ಲಿ ಆಟ ಆಡ್ಕೊಂಡು ಇರ್ತೀಯಾ ಅಂತ ಹೇಳ್ಕೊಂಡು. ನಂತರ ಅವನು ಬಂದು ಆ ವಿಜಯಪುರ ರೋಡಲ್ಲಿ ಆ ಸೆಂಟ್ ಹಾರ್ ಸೆಂಟ್ ಹಾರ್ಕೊಂಡು ಅದರಲ್ಲಿ ಬೆಂಕಿ ಬರುತ್ತೆ ಅಂತೆ, ಅದು ನಾವು ನೋಡಿಲ್ಲ. ಅದು ಅವಾಗ ಅಲ್ಲಿ ಪಕ್ಕದಲ್ಲಿ ಏನು ಹಸು ಅಲ್ಲಿ ದಾಟ್ತಾ ಇರುತ್ತೆ, ಅಲ್ಲಿ ಒಂದು ಬಾಲಕ್ಕೆ ಅವನು ಒಡೆದು ಆಟ ಆಡ್ತಾ ಆಟ ಆಡುವಾಗ ಅದು ಓಡೋಗುತ್ತೆ. ಇದನ್ನು ಏನು ಮಾಡ್ತಾರೆ ಈ ಬಜರಂಗ ದಳದ ಮುಖಂಡರು ಶಾಮು ಹಾಗೂ ಸಂತೋಷ್ ಕೋಟ್ಯಾನ್ ಎಂಬ ಎಂಬ ಯುವ ಮೋರ್ಚಾದ ಬಿ ಜೆ ಪಿಯ ಅಧ್ಯಕ್ಷರು, ಅವರು ಬಂದು ಎರಡು ಜನ ಹಲ್ಲೆ ಮಾಡ್ತಾರೆ. ಅದರಲ್ಲಿ ಹಲವು ಅವ್ರ ಜೊತೆ ಟೀಮ್ ಕೂಡ ಇತ್ತು. ಆ ಬಾಲಕನ ಮೇಲೆ ಹಲ್ಲೆ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂದರೆ, ಅವನಿಗೆ ಈ ಮೂತ್ರ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನೋವು ಪೇನ್ ಇತ್ತು. ನಂತರ ಇವ್ರು ಹಲ್ಲೆ ಮಾಡೋಕ್ಕೆ ಇವರೇನು ಪೊಲೀಸು ಸರ್ಕಾರ ಇವ್ರಿಗೆ ಪೊಲೀಸ್ಗಿರಿ ಮಾಡಿ ಅಂತ ಏನು ಇವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಇವ್ರು ಆ ಥರ ಏನಾದರೆ ಅವನು ತಪ್ಪು ಮಾಡಿದರೆ ಅದನ್ನು ನಾವು ಕೂಡ ಖಂಡಿ ಖಂಡಿಸ್ತೇವೆ. ಆದರೆ ಇವ್ರು ಏನು ಮಾಡಬೇಕಿತ್ತು, ಹೋಗಿ ಸ್ಟೇಷನ್ನಿಗೆ ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಟು ಯಾವ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಅವ್ರಿಗೆ ಕ್ರಮ ಆಗಬೇಕು ಆ ಥರ ಮಾಡ್ಬೋದಿತ್ತು. ಆದರೆ ಆ ಥರ ಮಾಡಿಲ್ಲ. ಅಲ್ಲಿ ನಂತರ ಏನು ನಾಲ್ಕು ಗಂಟೆ ಸ್ಟೇಷನಲ್ಲಿ ಇಟ್ಕೊಂಡು ಇವ್ರಿಗೆ ಕಂಪ್ಲೇಂಟ್ ಕೊಟ್ಟರೆ ಕೂಡ ಕಂಪ್ಲೇಂಟ್ ತಗೊಳಲ್ಲ. ನಂತರ ಇಲ್ಲಿ ಎಸ್ ಡಿ ಪಿಯ ಲೋಕಲ್ ಲೀಡರ್ಸ್ ಹೋಗಿ ಪ್ರೆಷರ್ ಮಾಡುವಾಗ ಕಂಪ್ಲೇಂಟ್ ತಗೊಂತಾರೆ. ನಂತರ ಇಲ್ಲಿನ ಶಾಸಕರಾದ ತಮ್ಮಯ್ಯ ಅವರು ಒಂದು ಪ್ರತಿಭಟನೆ ಮಾಡುವಾಗ ಒಂದು ಸೈಡ್ ಮಾತ್ರ ಮಾತಾಡ್ತಾರೆ. ಯಾಕಂದರೆ ಅವರು ಶಾಸಕರಾದ್ಮೇಲೆ ಇಲ್ಲಿ ನಮ್ಮ ಮುಸ್ಲಿಮ್ಸ್ ವೋಟ್ಸ್ ಎಲ್ಲ ತಗೊಂಡು ಗೆದ್ದು ಬಂದಿದ್ದಾರೆ. ಅವರು ಮಾತಾಡುವಾಗ ಎರಡು ಪರವಾಗಿ ಮಾತಾಡಬೇಕು ಅಲ್ಲ, ಅಥವಾ ಖಂಡಿಸ್ಬೇಕಂದ್ರೆ ಎರಡು ಕಡೆನ ಖಂಡಿಸಬೇಕಿತ್ತು. ಅವರು ಶುಯೇಬು ಅವ್ನು ಏನು ಬಾಲಕ ಮಾಡಿದ್ದಾನೆ ಅವನ ಮೇಲೆ ಕ್ರಮ ಆಗಬೇಕು ಅಂತಾರೆ. ಯಾಕಂದರೆ ಅಲ್ಲಿ ದಾಳಿ ಮಾಡಿದಾರಲ್ಲ ಗುಂಡಗಳು, ಅಲ್ಲೆಲ್ಲ ಮಾರ್ಗಲ್ ಪೊಲೀಸಿಂಗ್ ಮಾಡಿದಾರಲ್ಲ, ಅವ್ರ ಮೇಲೆ ಯಾಕೆ ಖಂಡಿಸಿಲ್ಲ ಅಂತ ನಾವು ಒಂದು ಪ್ರಶ್ನೆ ಇಡ್ತಿದ್ದೀವಿ. ನಂತರ ಅಲ್ಲಿ ಹಿಂದೂ ಹಿಂದೂ ಏನೋ ಒಂದು ಸಮಿತಿ ಕಟ್ಕೊಂಡು ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡುವಾಗ ನಮ್ಮ ನಾಯಕರ ಫೋಟೋ ಇಟ್ಕೊಂಡು ಅದರಲ್ಲಿ ಎಕ್ಸ್ ಮಾರ್ಕ್ ಎಕ್ಸ್ ಮಾರ್ಕ್ ಮಾಡ್ತಾರೆ. ನಂತರ ಸೋಷಿಯಲ್ ಪಾರ್ಟಿಗೆ ಬೇರೆ ಬ್ಯಾಡ್ ನೇಮ್ ಕೊಡ್ತಾರೆ. ಈ ಥರ ಎಲ್ಲ ಪ್ರತಿಭಟನೆ ಮಾಡುವಾಗ ಯಾಕೆ ಪೊಲೀಸ್ ಅವರು ತಡೆದಿಲ್ಲ, ನಮ್ಮ ಒಂದು ಪ್ರಶ್ನೆ. ನಂತರ ಅಲ್ಲಿ ಅವರು ಬೇರೆ ಬೇರೆ ರೀತಿಯಲ್ಲಿ ಸ್ಲೋಗನ್ಸ್, ನಮ್ಮ ಪಾರ್ಟಿಗೆ ಬೇರೆ ರೀತಿಯಲ್ಲಿ ಸ್ಲೋಗನ್ಸ್ ಕೊಡುವಾಗ ತಾವು ಯಾಕೆ ಸುವಮೋಟೋ ಕೇಸು ದಾಖಲಿಸಿಲ್ಲ, ತಾವೇ ಆಗಿ ಸ್ವಯಂ ಪ್ರೇರಿತವಾಗಿ ಕೇಸ್ ಯಾಕೆ ದಾಖಲಿಸಿಲ್ಲ ಅಂತ ನಾವು ಒಂದು ಕ್ವಶನ್ ಮಾಡ್ತಿದ್ವಿ. ನಂತರ ಇಷ್ಟು ದಿನ ಆದರೆ ಕೂಡ ಯಾಕೆ ಅವ್ರ ಮೇಲೆ ಯಾರ ಗುಂಡಗಳಿದ್ರು, ನಂತರ ಯಾರಲ್ಲಿ ಈ ಥರ ಒಂದು ದುರ್ಘಟನೆ ನಡೆಸಿ ಇಲ್ಲಿ ನಮ್ಮ ಚಿಕ್ಕಮಗಳೂರು ವಾತಾವರಣ ಬದಲಿ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಅವ್ರ ಮೇಲೆ ಯಾಕೆ ಕ್ರಮ ಆಗಿಲ್ಲ ಅಂತ ನಾವು ಒಂದು ಕ್ವಶನ್ ರೈಸ್ ಮಾಡ್ತಿದ್ವಿ.